ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಪ್ಪಾ ಅಂತಂದ್ರೆ, ನನ್ನ ಅಮ್ಮನೂರಲ್ಲಿ ಅಂದ್ರೆ ತವ್ರ ಮನೇಲಿ ಮಾರಮ್ಮ ದೇವಿದು ಉತ್ಸವ ಇದೆ. ಸೊ ಹಾಗಾಗಿ ಟ್ಯೂಸ್ಡೇ ಇರೋದ್ರಿಂದ ನಾವು ಮಂಡೇನೆ ಹೊರಡ್ತಾ ಇದ್ದೀವಿ. ಹೊರಟು ಬಂದು ನಾವು ಊರಿಗೆ ರೀಚ್ ಆದ್ವಿ. ನಮ್ಮ ಅಣ್ಣನೇ ಬಂದು ನಮ್ಮನ್ನ ಪಿಕ್ ಮಾಡ್ಕೊಂಡು ಕರ್ಕೊಂಡು ಬಂದ್ರು ಊರಿಗೆ. ನೋಡಿ, ಮನೆಗೆ ರೀಚ್ ಆದ್ವಿ ಊರಲ್ಲಿ. ಸೊ ಸ್ವಲ್ಪ ಜಾಸ್ತಿ ಕೆಲಸಗಳಿತ್ತು, ಎಲ್ಲ ಮುಗಿಸಿ ನೈಟು ಈಗ ಆರತಿಗೆ ರೆಡಿ ಮಾಡಬೇಕು. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಇದು ರೆಡಿ ಮಾಡ್ತಾ ಇರೋದು ಎಲ್ಲರಿಗೂ. ಅಂದ್ರೆ ನಮ್ದು 5 ಜನ ಅಣ್ಣ ತಮ್ಮಂದಿರ ಮನೆ ಇದೆ. ಸೊ ಎಲ್ಲರೂ ಒಂದೇ ತರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ತರ ರೆಡಿ ಮಾಡ್ತಾ ಇದ್ದಾರೆ. ಎಷ್ಟು ಈಸಿಯಾಗಿ ಮಾಡ್ಬೋದು. ನಾನು ತುಂಬಾ ಕಾಂಪ್ಲಿಕೇಟ್ ಅನ್ಕೊಂಡಿದ್ದೆ. ನಾನು ಅದಕ್ಕೆ ಸ್ಟ್ಯಾಂಡ್ ಎಲ್ಲ ಹುಡುಕ್ತಾ ಇದ್ದೆ, ಬೆಂಗಳೂರಲ್ಲೆಲ್ಲ ಹುಡುಕ್ದೆ, ಸಿಗ್ಲಿಲ್ಲ. ಮತ್ತೆ ಊರಿಗೆ ಹೋಗ್ಬೇಕಾದ್ರೆ ಊರಲ್ಲೂ ಸಹ ಹುಡ್ಕಿದ್ವಿ, ಸಿಗ್ಲಿಲ್ಲ. ಓಕೆ ಬಿಡು, ಏನೋ ಸಿಂಪಲ್ ಆಗಿ ಮಾಡ್ಕೊಳ್ಳೋಣ ಅಂತ ಅನ್ನೋಷ್ಟ್ರಲ್ಲಿ ನಮ್ಮ ಅಕ್ಕ ಈ ತರ ಒಂದು ಐಡಿಯಾ ಕೊಟ್ರು, ನಮ್ಮ ಊರಲ್ಲಿ ಈ ತರ ಮಾಡ್ತಾರೆ, ಮಾಡೋಣ ಅಂತ. ಅಕ್ಕ ಹಂಗೆ ಇದನ್ನೆಲ್ಲ ಊರಿಂದನೇ ತಗೊಂಬಂದಿದ್ರು, ಎಲ್ಲರೂ ಮಾಡೋಣ ಅಂತ ಹೇಳಿ. ಸೊ ಹಂಗಾಗಿ ಮಾಡ್ಕೊಳ್ತೀವಿ. ತುಂಬಾ ಚೆನ್ನಾಗಿ ಬಂದಿತ್ತು ಆರತಿ ಕೂಡ. ಇದೆಲ್ಲ ಆರತಿ ಎಲ್ಲ ಮಾಡಿ ಮುಗಿಸೋ ಅಷ್ಟ್ರಲ್ಲಿ ತುಂಬಾ ಲೇಟ್ ಆಗ್ಬಿಟ್ಟಿತ್ತು. ಎಲ್ಲಾರ ಮನೆಗೂ ಮಾಡ್ಬೇಕಿತ್ತಲ್ಲ. ಒಂದ್ ಆರತಿಗೆ ಏನಿಲ್ಲ ಅಂದ್ರೂ ಈ ತರದ್ದು ಒಂದು 11ರಿಂದ 12 ಕಡ್ಡಿಗಳು ಬೇಕಾಗಿತ್ತು, ಹೂವಿನ ಕಡ್ಡಿಗಳು ಈ ತರ ಮಾಡಿರೋದು. ಸೊ ಅವಾಗ ಕಂಪ್ಲೀಟ್ ಆಗಿ ಆರತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಾಂದ್ರೆ ನೀಟಾಗಿರಲ್ಲ, ಗ್ಯಾಪ್ ಗ್ಯಾಪ್ ಇದ್ರೆ ಚೆನ್ನಾಗಿ ಕಾಣಲ್ಲ ಅಂತೇಳಿ ಎಲ್ರಿಗೂ ಮಾಡಿದ್ವಿ. ಸೊ ನೋಡಿ, ಎಷ್ಟೊಂದು ಮಾಡಿಟ್ಟಿದೀವಿ. ಇದನ್ನೆಲ್ಲ ಮಾಡಿ ನೀಟಾಗಿ ಬೆಳಿಗ್ಗೆವರೆಗೂ ಚೆನ್ನಾಗಿರ್ಬೇಕು ಅಂತ ತಣ್ಣೀರ್ ಬಟ್ಟೆನ ಮುಚ್ಚಿ ಎತ್ತಿಟ್ಟು ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ನೋಡಿ ಇಲ್ಲಿ 12 ಗಂಟೆ ಆಯಿತು. ಹೋಗಿ ಮಲಗ್ಬಿಟ್ವಿ, ಟಯರ್ಡ್ ಆಗಿತ್ತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಇಲ್ಲಿ ನೋಡಿ ಪಾಪು ಮಾತಾಡ್ತಿದ್ದಾನೆ.
Good morning.
Coffee ಕುಡಿದು ನಾವು ಇನ್ನೇನು ಕಣ್ಣು ಬಿಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು ಎದ್ದೊಳೋದು ನಾವು, ರಾತ್ರಿ ಲೇಟ್ ಆಯಿತು ಅಂತ. ಅಷ್ಟರಲ್ಲಿ ಆಗಲೇ ಮಾರಮ್ಮಂದು ಉತ್ಸವ ಎಲ್ಲ ಸ್ಟಾರ್ಟ್ ಆಗಿತ್ತು. ಅಷ್ಟರಲ್ಲಿ ಅಮ್ಮ ಎಲ್ಲ ಫ್ರೆಶ್ ಅಪ್ ಆಗಿ ಆರತಿ ಮಾಡ್ಕೋಬೇಕು ಅಂತ ರೆಡಿ ಮಾಡ್ತಾ ಇದ್ರು. ನೋಡಿ ಇಲ್ಲಿ ಎಲ್ಲ ಆರತಿ ಮಾಡ್ಕೋಬೇಕು ಅಂತ ತಂಬಿಟ್ಟೆಲ್ಲ ಮಾಡಿಟ್ಬಿಟ್ಟಿದ್ರು. ನಾನು ತುಂಬ ಲೇಟ್ ಆಗಿದ್ದಿದ್ರಿಂದ ನಾನೇನು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ಆಮೇಲೆ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಇವ್ರಿಗೆ ಹೆಲ್ಪ್ ಮಾಡಿದೆ. ನೋಡಿ, ಆರತಿ ಈ ಥರ ರೆಡಿ ಆಯಿತು. ನೋಡಿ, ಎಲ್ಲರ ಮನೆ ಆರತಿನೂ ವಿಡಿಯೋ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿತ್ತು. ಇಲ್ಲಿ ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಫೋಟೋ ಕ್ಯಾಪ್ಚರ್ ಮಾಡ್ಕೊತಾ ಇದ್ರು. ನಾನು ಹಾಗೆ ಪಾಪು ಜೊತೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಪಾಪು ಅಂತೂ ಫುಲ್ ಮಂಕಾಗ್ಬಿಟ್ಟಿದ್ದ, ಅವನು ಸ್ವಲ್ಪ ಹುಷಾರಿರ್ಲಿಲ್ಲ. ಸೊ ಹಾಗಾಗಿ ಆಕ್ಟಿವ್ ಆಗಿರ್ಲಿಲ್ಲ ಅವನು, ಯಾವಾಗಲೂ ಅಮ್ಮ ಬೇಕು ಅಂತ ಅಳ್ತಾನೆ ಇದ್ದ. ನಾನು ಈ ವಿಡಿಯೋ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಮಳೆ ಬಂದು ನಿಂತಿತ್ತು. ಸೊ ಹಾಗಾಗಿ ಆರತಿಗಳನ್ನೆಲ್ಲ ಹೊರಡಿಸೋಂಥ ಟೈಮ್ ಆಯಿತು. ಎಲ್ಲರೂ ಮನೆಗೆ ಹೋಗಿ ಈ ಥರ ಇದೇನು ಅರೆ ಬಡಿಯೋರು ಅಂತ ನಮ್ಮ ಕಡೆ ಅಂತಾರೆ, ಇಲ್ಲಿ ತಮಟೆ ಬಾರಿಸೋರು ಅಂತ ಏನು ಹೇಳ್ತಾರೆ, ಎಲ್ಲರೂ ಈ ಥರ ಮನೆಗೆ ಹೋಗಿ ಅದೇನು ಸೀರೆ ಹಾಸ್ತಿದಾರಲ್ಲ ಅದು ಮಡಿವಾಳ್ರು ಮನೆಯಿಂದ ಬರೋ ಸೀರೆನೇ ಆಗಿರ್ಬೇಕು. ಸೊ ಆ ಸೀರೆ ಹಾಸಿ ಆ ಸೀರೆ ಮೇಲೇನೆ ಆರತಿನ ಹೊರಡಿಸ್ಕೊಂಡು ಮನೆಯಿಂದ ಕರ್ಕೊಂಡು ಬರ್ಬೇಕು ಅನ್ನೋದು ನಮ್ಮೂರಲ್ಲಿ ಪದ್ಧತಿ ಅದು ಅವಾಗಿಂದಾನು. ಸೊ ಅದೇ ಥರ ಮಾಡ್ತಾರೆ. ಪ್ರತಿಯೊಂದು ಮನೆಗೂ ಹೋಗಿ ಪ್ರತಿಯೊಂದು ಮನೆಯಿಂದನೂ ಅದೇ ಥರನೇ ಸೀರೆ ಹಾಸಿ, ನೋಡಿ ಇದೇ ಥರನೇ ಸೀರೆ ಹಾಸಿ ಆರತಿನ ಕರ್ಕೊಂಡು ಬರೋದು.
ಎಲ್ಲ ಮನೆದು ಅಂದ್ರೆ ಊರಲ್ಲಿರೋ ಎಲ್ಲಾ ಮನೆದು ಆರತಿ ಎಲ್ಲ ಬಂದ್ಮೇಲೆ ನೋಡಿ ಈ ತರ ಪ್ರತಿಯೊಂದು ಬೀದಿಗಳಲ್ಲಿಂದನೂ ಆರತಿ ಹೊರಡಿಸ್ಕೊಂಡು ತಮಟೆ ಬಾರಿಸ್ಕೊಂಡು ಅರೆ ಬಾರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಮೇಲೆ ಎಲ್ಲಾ ಆರತಿಗಳು ಒಂದೇ ಕಡೆ ಇರ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮನೆಯಿಂದನೂ ಪ್ರತಿಯೊಂದು ಬೀದಿಯಿಂದನೂ ಆರತಿ ಬರ್ಬೇಕು ಅಂತೇಳಿ ಎಲ್ಲರೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಊರಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ. ಸೊ ಅಲ್ಲಿ ಎಲ್ಲರನ್ನೂ ಗ್ಯಾದರ್ ಮಾಡ್ತಾರೆ, ಎಲ್ಲರೂ ಒಟ್ಟಿಗೆ ಅಲ್ಲೇ ಕೂರಿಸ್ತಾರೆ. ಊರಿನ ಕಳಸ ಹೊತ್ಕೊಳ್ಳೋಕೆ ಅಂತ ಇರ್ತಾರಲ್ಲ, ಸೊ ಅವರು ಕಳಸ ಹೊತ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕ್ತಾರೆ. ಸೊ ಅವ್ರು ಪ್ರದಕ್ಷಿಣೆ ಹಾಕೊಂಡ್ ಬರೋರ್ಗು ನಾವ್ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೇಕು ಎಲ್ಲರೂ ಒಂದ್ ಕಡೆ. ಅವ್ರು ಪ್ರದಕ್ಷಿಣೆ ಹಾಕೊಂಡ್ ಬಂದ್ಮೇಲೆ ಮತ್ತೆ ಮೆರವಣಿಗೆ ಮಾಡ್ಕೊಂಡು ಮಾರಮ್ಮ ದೇವಸ್ಥಾನ ಹತ್ರ ಹೋಗ್ಬೇಕು. ತುಂಬಾ ಖುಷಿ, ಎಲ್ಲ ಹೆಣ್ಮಕ್ಳು ಎಷ್ಟ್ ಚೆನ್ನಾಗಿ ರೆಡಿ ಆಗಿದ್ರು, ಪುಟ್ ಪುಟ್ಟು ಮಕ್ಕಳೆಲ್ಲ ರೆಡಿ ಆಗಿದ್ರು, ಆರತಿ ಹೊತ್ಕೊಂಡ್ ಬರ್ತಾ ಇದ್ರು ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾರೆ ಎಲ್ಲರೂನು. ಈ ಸಂಭ್ರಮನೇ ಒಂಥರ ಚಂದ, ಮಕ್ಳು ರೆಡಿ ಆಗಿರೋದನ್ನ ನೋಡೋಕ್ಕೂ ಸಹ ಒಂಥರ ಚೆನ್ನಾಗಿರುತ್ತೆ. ಎಲ್ಲಾ ಆರತಿಗಳನ್ನು ದೇವಸ್ಥಾನ ಹತ್ರ ಕರ್ಕೊಂಡ್ಬಂದು ಒಂದ್ ಕಡೆ ಸೀರೆ ಎಲ್ಲ ಹಾಸಿ ಆರತಿನ ಕೆಳಗಡೆ ಇಡದೆ ಇರೋ ತರ ಎಲ್ಲರೂ ತೊಡೆ ಮೇಲೆ ಇಟ್ಕೊಂಡು ಕುತ್ಕೋಬೇಕು. ಸೊ ಆತರ ಕೂರ್ಸಿದ್ಮೇಲೆ ಮಾರಮ್ಮ ಅಂದ್ರೇನೆ ಬಲಿ ಕೊಡೋದು, ರಕ್ತ ಇಷ್ಟ ಅಲ್ಲ ಅಂತ ಹೇಳ್ತಾರಲ್ಲ, ಸೊ ಹಂಗಾಗಿ ಬಲಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕುರಿ ಮೇಕೆ ಏನೇನ್ ತಂದಿರ್ತಾರೆ ಎಲ್ಲಾನು ಬಲಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಎಲ್ರು ಅವ್ರವ್ರ ಮನೆ ಮೇಕೆ ಕುರಿಗಳನ್ನ ತಗೊಂಬಂದು ಬಲಿ ಕೊಟ್ಟು ಅದೆಲ್ಲ ಮುಗ್ಸ್ ಆದ್ಮೇಲೆ, ಪ್ರೋಸೆಸ್ ಎಲ್ಲ ಫುಲ್ ಮುಗ್ದಾದ್ಮೇಲೆ ನಾವೆಲ್ಲ ಹೋಗಿ ಎಲ್ಲ ಹೆಣ್ಮಕ್ಳು ಆರತಿ ತಗೊಂಡೋಗಿ ದೇವ್ರಿಗೆ ಆರತಿ ಬೆಳಗಿ.
ಇನ್ನೊಂದೇನಪ್ಪಾ ಅಂತಂದ್ರೆ ಇವತ್ತು ನಾವು ಬರೀ ಮಾರಮ್ಮಂಗ್ ಮಾತ್ರ ಆರತಿ ಮಾಡ್ತಿಲ್ಲ, ಮಾರಮ್ಮಂಗ್ ಮಾತ್ರ ಬಲಿ ಕೊಡ್ತಾ ಇಲ್ಲ.
ನಾವೇನ್ ಹೂ ಸಿಕ್ಸಿರ್ತೀವಲ್ಲ ಆರತಿಗೆ, ಆ ಹೂವನ್ನ ತೆಗ್ದು ದೇವಸ್ಥಾನದ ಮೇಲೆ ಹಾಕಿ ಆ ಆರತಿ ತಂಬಿಟ್ಟು ಏನಿರುತ್ತಲ್ಲ ಅದನ್ನ ಅಲ್ಲಿ ಒಂದ್ ಸ್ವಲ್ಪ ಕೊಟ್ಟು ಮನೆಗೂ ಸ್ವಲ್ಪ ತಗೊಂಡೋಗ್ಬೇಕು.
ನಮ್ಮ ಊರಿಂದ ಆಚೆ ಸ್ವಲ್ಪ ಆಚೆ, ತುಂಬಾ ದೂರ ಏನಲ್ಲ, ಸೊ ಅಲ್ಲಿ ಸೊಲ್ಲಾಪುರದಮ್ಮ ದೇವಸ್ಥಾನ ಸಹ ಇದೆ.
ಸೊ ಅದೆಲ್ಲ ಮಾಡಾದ್ಮೇಲೆನೆ ಫುಲ್ ಕಂಪ್ಲೀಟ್ ಅಂತ ಆಗೋದು.
ಸೊ ಆ ದೇವಿಗೂ ಕೂಡ ಆರತಿ ಮಾಡಿ ಅಲ್ಲೂ
ಅಲ್ಲೂ ಸಹ ಸ್ವಲ್ಪ ಬಲಿಗಳನ್ನ ಕೊಡ್ತಾರೆ. ಸೊ ಅಲ್ಲಿಗೆ ಆಲ್ಮೋಸ್ಟ್ ಈ ಆರತಿ ಮುಗಿಯೋ ಅಷ್ಟರಲ್ಲೇನೆ 4, 4:30, 5 o'clock, almost 6 o'clock ಆಗಿತ್ತು ನಾವೆಲ್ಲ ದೇವಸ್ಥಾನ ಹತ್ರ ಹೋದಾಗ. ಅಲ್ಲಿ ಬಲಿ ಕೊಡೋದು ಮುಗ್ದು ನಾವು ಆರತಿ ಬೆಳಗಿ ಮನೆಗೆ ಹೋಗೋಷ್ಟ್ರಲ್ಲಿ 8 ಓ ಕ್ಲಾಕ್ ಆಗಿತ್ತು. ಮತ್ತೆ ಸೊಲ್ಲಾಪುರದಮ್ಮಂಗೆ ಆರತಿ ತಗೊಂಡು ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ 9:30, 10 o'clock ಆಗಿತ್ತು. ತುಂಬಾ ಲೇಟ್ ಆಗಿತ್ತು. ಸೊ ಹಂಗಾಗಿ ಕತ್ಲಲ್ಲಿ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ, ಸ್ವಲ್ಪ ಅಷ್ಟೇ ವಿಡಿಯೋ ಮಾಡ್ಕೊಂಡೆ. ನೋಡಿ ಇಲ್ಲೇ ಸೊಲ್ಲಾಪುರದಮ್ಮ ದೇವಸ್ಥಾನ ಇರೋದು. ಅಲ್ಲೂ ಕೂಡ ಆರತಿನ ಬೆಳಗಿ ಎಲ್ಲ ಪೂಜೆ ಮುಗಿಸ್ತಾರೆ. ಆಮೇಲೆ ಇಲ್ಲಿ ಮನೆ ಹತ್ರ ಅಷ್ಟ್ರಲ್ಲಿ ಆಲ್ರೆಡಿ ನಾವು ತಂದಿರೋ ಕುರಿನ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ತಾ ಇದ್ರು. ಈ ಆರತಿ ಎಲ್ಲ ಮುಗಿಯೋ ಅಷ್ಟರಲ್ಲೇನೆ ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿತ್ತು. 11 ಓ ಕ್ಲಾಕ್ ಬಂದು ಅವರೆಲ್ಲ ರೆಡಿ ಮಾಡಿಕೊಂಡು ಚಿಕನ್ ಮಟನ್ ಏನಿದೆ ಎಲ್ಲ ರೆಡಿ ಮಾಡಿಕೊಂಡು ಮನೆಗಳಲ್ಲಿ ಒಬ್ಬಟ್ಟಿಗೆ ಏನ್ ಬೇಕು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಹಾಗೆ ಇವತ್ತು RCB match ಇತ್ತಲ್ಲ, ಎಲ್ಲ ನೋಡ್ಕೊಂಡು ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ವಿ ಮನೇಲೆಲ್ಲ ಊರಲ್ಲೆಲ್ಲ. ನೋಡಿ ಇಲ್ಲಿ.
ನಮ್ದೇ ನಮ್ದೇ ಅಲ್ಲ, ನಮ್ದು.
ನೋಡಿ ಇಲ್ಲಿ RCB win ಆಗಿದ್ದಕ್ಕಂತೂ ಫುಲ್ ಫುಲ್ ಖುಷಿ ಪಟ್ಬಿಟ್ಟಿದ್ರು ಊರಲ್ಲೆಲ್ಲ. ಅಲ್ಲೆಲ್ಲ ಫುಲ್ ಹೆಂಗಿತ್ತು ಅಂದ್ರೆ ನನ್ಗದ ಎನ್ವಿರಾನ್ಮೆಂಟ್ ನೋಡ್ತಾ ಇದ್ರೆ ಇದು ಊರಬ್ಬ ಅಲ್ಲ, RCB ಹಬ್ಬ ಅನ್ನೋ ಥರ ಇತ್ತು. ಸೊ ಲಿಟ್ರಲಿ ಎಲ್ಲರೂ ಹೇಗೆ ವಿಸಿಲ್ ಹಾಕೊಂಡು, ಪಟಾಕಿ ಹೊಡ್ಕೊಂಡು, ಮಧ್ಯ ರೋಡಲ್ಲಿ ಡ್ಯಾನ್ಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ನಾರ್ಮಲ್ ಆಗಿ ಹಳ್ಳಿಗಳ ಕಡೆ ಇಷ್ಟೊತ್ತಲ್ಲೆಲ್ಲ ಯಾವ್ದು ವೆಹಿಕಲ್ಸ್ ಜಾಸ್ತಿ ಓಡಾಡಲ್ಲ. ಸೊ ಹಾಗಾಗಿ ರೋಡಲ್ಲೇ ಸೆಲೆಬ್ರೇಟ್ ಮಾಡಿದ್ರು, ಸೇಫಾಗೇ ಸೆಲೆಬ್ರೇಟ್ ಮಾಡಿದ್ರು. ಸೊ ಅದು ಖುಷಿ. ಮತ್ತೆ ಮಕ್ಕಳನ್ನ ಅಂತೂ ಫುಲ್ ಖುಷಿಯಾಗಿ ಮಧ್ಯರಾತ್ರಿ 12 ಗಂಟೆ ಆದ್ರೂ ಕುಣಿತಾನೆ ಇದ್ರು ಮಕ್ಕಳಂತೂ, ಪಟಾಕಿ ಹೊಡಿತಾ ಇದ್ರು, ಅವ್ರು ಫುಲ್ ಖುಷಿ ಆಗ್ತಾ ಇತ್ತು. ಊರಿನ ಹುಡುಗರು ಅಂದ್ರೆ ಯಂಗ್ ಏಜ್ ಅಲ್ಲಿ ಇರೋರು, ಅಂಕಲ್ದಿರು, ತಾತಂದಿರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಊರಬ್ಬದ ಜೊತೆಗೆ RCB win ಆಗಿದ್ರು ಸಹ ಚೆನ್ನಾಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ಈ ವಿಡಿಯೋನ ನಾನು 1 ವೀಕ್ ಆದ್ಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಟೈಮ್ ಸಿಕ್ಕಿರ್ಲಿಲ್ಲ. ಬಟ್ ನಂಗೆ ಇದರಲ್ಲಿ ಬೇಜಾರು ಏನಪ್ಪಾ ಅಂತಂದ್ರೆ RCB win ಆಗಿದ್ದ ಖುಷಿನೇ ಇದೆ, ಬಟ್ ಯಾಕೆ ಜನ ಅಷ್ಟೊಂದು ಮುಗಿಬಿದ್ದು ಅಲ್ಲಿ ಹೋಗಿ 50,000 ಜನ ಸೇರುವಂಥ ಜಾಗದಲ್ಲಿ ಲಕ್ಷಗಟ್ಟಲೆ ಜನ ಸೇರಿ ಅಷ್ಟು ಹಿಂಸೆ ಪಟ್ಕೊಂಡು ಪಾಪ 11 ಜನ ತಮ್ಮ ಜೀವ ಕಳ್ಕೊಂಡ್ರು. ಈಗ ಅವ್ರ ಮನೆಯವ್ರಿಗೆಲ್ಲ ಎಷ್ಟು ನೋವಾಗ್ತಿರುತ್ತೆ. ನನ್ನ ಪ್ರಕಾರ ಏನಪ್ಪಾ ಅಂದ್ರೆ ಅಲ್ಲಿ ಹೋಗಿ ನೋಡೋದಕ್ಕಿಂತ ಮೀಡಿಯಾದವರು ಎಷ್ಟು ನೀಟಾಗಿ ಎಲ್ಲ ಪ್ರತಿಯೊಂದನು ನಿಮ್ಗಲ್ಲಿ ಕಾಣಿಸ್ದೇ ಇರೋದನ್ನ ಇಲ್ಲಿ ತೋರಿಸ್ತಾ ಇರ್ತಾರೆ. ಯಾಕೆ ಅಷ್ಟೊಂದು ಹುಚ್ಚು ಯಾಕೆ, ಅಷ್ಟೊಂದು ಅಂಧ ಅಭಿಮಾನ ಯಾಕೆ? ನಿಮ್ಮನ್ನ ನಂಬ್ಕೊಂಡಿರೋರು ಎಷ್ಟು ಜನ ಇದ್ದಾರೆ, ನೀವೇ ಜೀವ ಅಂತ ಅನ್ಕೊಂಡಿರೋ ಬದುಕ್ತಾ ಇರೋರು ಎಷ್ಟು ಜನ ಇದ್ದಾರೆ, ಅವ್ರಿಗೋಸ್ಕರನೂ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ ನೀವು. ಸೊ ಮನೇಲೆ ಕುತ್ಕೊಂಡು ನೋಡ್ಬೋದಾಗಿತ್ತು. ಅವ್ರು ಅಲ್ಲಿ ಹೋಗಿ ಜಸ್ಟ್ ಇವಾಗ ಮದ್ವೆ ಆದವರು, ಎಂಗೇಜ್ಮೆಂಟ್ ಆದವರು, ಅದ್ರಲ್ಲೂ ಒಬ್ರು ಯಾರೋ ನಂಗೆ ನೇಮ್ ನೆನಪಿಲ್ಲ, ಬಟ್ ಸ್ಟಿಲ್ ಅವರಪ್ಪ ಪಾಪ ನಾನು ಕೋಟಿ ಕೋಟಿ ಆಸ್ತಿ ಮಾಡಿದ್ದೀನಿ, ನನ್ನ ಮಗನೇ ಇಲ್ಲ, ಇವಾಗ ನಾನು ಏನ್ ಮಾಡ್ಲಿ ಅಂತ ಮಣ್ಣು ಉಯ್ಕೊಳ್ತಾ ಇದ್ದಾರೆ ತಲೆ ಮೇಲೆ. ಅದನ್ನ ನೋಡಕ್ ಆಗ್ತಿಲ್ಲ, ಅಪ್ಪ ಅಮ್ಮನ ನೋವನ್ನ ನೋಡಕ್ ಆಗ್ತಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಅವ್ರೇನು ತೀರೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಕೇಳ್ಬೇಕಷ್ಟೇ. ಸೊ ಇಲ್ಲಿ ನೋಡಿ RCB celebration ಇನ್ನೂ ಮುಗ್ದೇ ಇಲ್ಲ. ನಮ್ಮ ಮನೆ ಹತ್ರ ಬಂದು ನಮ್ಮ ಅಣ್ಣನ್ನು ಕರ್ಕೊಂಡು ಡ್ಯಾನ್ಸ್ ಮಾಡೋವರೆಗೂ ಅವ್ರು ಸುಮ್ಮನೆ ಇರಲಿಲ್ಲ. ಸೊ ಅವ್ರನ್ನೂ ಕರ್ಕೊಂಡು ಡ್ಯಾನ್ಸ್ ಮಾಡಿದ್ದಾಯ್ತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಜೊತೆಗೆ ಡ್ಯಾನ್ಸ್ ಮಾಡಿದ ನಮ್ಮಣ್ಣ ಕೂಡ. ಆಲ್ಮೋಸ್ಟ್ ಒಂದು 2 ಅವರ್ಸ್ ಕಂಟಿನ್ಯೂಸ್ ಆಗಿ ತಮಟೆ ಬಾರಿಸ್ಕೊಂಡು ಈ ಥರ ಡ್ಯಾನ್ಸ್ ಮಾಡ್ಕೊಂಡಿದ್ರು. ಅವ್ರಿಗೆಲ್ಲ ಅಷ್ಟು ಖುಷಿ ಆಗಿತ್ತು. ಅಷ್ಟರಲ್ಲಿ ಅವತ್ತೇ ನಮ್ಮ ಮಾಮನ ಬರ್ಡೇ ಇತ್ತು, ಅಂದರೆ ಭಾವ ಅಕ್ಕನ ಗಂಡನ ಬರ್ಡೇ ಇತ್ತು. ಸೊ ಅಲ್ಲೇ ಕೇಕ್ ತಂದು ಸೆಲೆಬ್ರೇಟ್ ಸಹ ಮಾಡಿದ್ವಿ. ನಮ್ಮ ಭಾವ ಫುಲ್ ಖುಷಿ ಆಗ್ಬಿಟ್ಟಿದ್ರು, ನನ್ನ ಬರ್ಡೇ ಇರೋ ಟೈಮಲ್ಲೇ ವಿನ್ ಆಗಿದೆ RCB ಅಂತ. ಸೊ ಬರ್ಡೇ ಮುಗಿಸ್ಕೊಂಡು ಹೋಗಿ ಮಲಗಿ ಮಾರ್ನಿಂಗ್ ಎದ್ದೇಳೋಷ್ಟ್ರಲ್ಲಿ ತುಂಬ ಲೇಟ್ ಆಗ್ಬಿಟ್ಟಿತ್ತು. ಅಸಲು ಅಮ್ಮ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ ಒಬ್ಬಟ್ಟೆ ಮಾಡ್ತಾ ಇದ್ರು. ಈ ಕಡೆ ಬೇರೆಯವರೆಲ್ಲ ಬೇರೆ ಬೇರೆ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ರು. ಆ ಕಡೆ ಮಟನ್ನು ಚಿಕನ್ನು ಸಹ ರೆಡಿ ಆಗ್ತಾ ಇತ್ತು. ನಾನಿನ್ನೂ ಅವಾಗ ತಾನೇ ಎದ್ದೆ. ಬೇರೆ ಏನು ನಾನು ಮಾಡುವಂಥ ಕೆಲಸಗಳಿರ್ಲಿಲ್ವಲ್ಲ ಅಂತ ಅಮ್ಮ ಕೂಡ ಏನು ಎಬ್ಸಿರ್ಲಿಲ್ಲ ನನ್ನ. ಸೊ ಮಟನು ಚಿಕನ್ ಮಾಡೋದಕ್ಕೆ ಬೇರೆ ಭಟ್ರು ಬಂದಿದ್ರು. ಆ ಕಡೆ ಒಂದ್ ಕಡೆ ಈ ಕಡೆ ನಮ್ಮ ಅಕ್ಕಂದಿರೆಲ್ಲ ಬಳೆ ತೊಡಸ್ಕೊಳ್ತಾ ಇದ್ರು, ಬಳೆ ಹಾಕ್ಸ್ಕೊಳ್ತಾ ಇದ್ರು.
ಇಲ್ಲಿ ನೋಡಿ ನಮ್ಮ ಅಕ್ಕನ ಮಗಳು ಹಾಯ್ ಹಾಯ್ ಅಂತ ಹೇಳೋದಕ್ಕೆ ಅವಳಿಗೆ ಇಷ್ಟ ಆಗ್ತಿದೆ. ಇನ್ನೊಬ್ಬ ನಮ್ಮ ಅಕ್ಕನ ಮಗ ನೋಡಿ ಅವ್ನು ನಾಚ್ಕೊಳ್ತಿದ್ದಾನೆ, ಇವಳಿಗೆ ಹಾಯ್ ಹೇಳ್ಬೇಕಂತ ಇಷ್ಟ ಆಗ್ತಿದೆ. ಅದಕ್ಕೆ ಅವಳು ಬಾರೋ ಇಲ್ಲಿ ಅಂತ ಕರೆದ್ಬಿಟ್ಟು ಹಾಯ್ ಅಂತ ಮಾಡ್ತಾ ಇದ್ಲು. ಇಲ್ಲಿ ಒಂದ್ ಕಡೆ ನನ್ನ ತಮ್ಮ ಕಬಾಬ್ ಮಾಡ್ತಾ ಇದ್ದ, ಅವನ ಮುಖ ತೋರ್ಸಕ್ಕೆ ರೆಡಿ ಇರ್ಲಿಲ್ಲ. ಸೊ ಹಾಗಾಗಿ ಜಸ್ಟ್ ಕಬಾಬ್ ಮಾಡೋದನ್ನ ಮಾತ್ರ ವಿಡಿಯೋ ಮಾಡ್ಕೊಂಡೆ. ಅಷ್ಟ್ರಲ್ಲಿ ನಾನು ಸಹ ಹೋಗಿ ಮನೆಗೆ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನೋಡಿ ದೇವಸ್ಥಾನಕ್ಕೆ ನಾನು, ನನ್ನ ಮಗ ಹಾಗೆ ನಮ್ಮ ಅಕ್ಕನ ಮಗಳು ಸುಮತಿ ಅಂತ ಮೂರು ಜನ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಮಂಗಳಾರತಿ ತಗೊಂಡು ಒಂದಷ್ಟು ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊಂಡೆ ದೇವತೆ. ನೋಡಿ ಇದೇ ಮಾರಮ್ಮ ದೇವಿ, ಚೆನ್ನಾಗಿ ರೆಡಿ ಮಾಡಿದ್ರು. ನೆನ್ನೆ ಇನ್ನೂ ಚೆನ್ನಾಗಿ ರೆಡಿ ಮಾಡಿದ್ರು, ಬಟ್ ನನಗೆ ಫೋಟೋಸು ಮತ್ತು ವಿಡಿಯೋಸ್ ಅಷ್ಟು ಸಿಗ್ಲಿಲ್ಲ. ಯಾಕಂದ್ರೆ ಅಷ್ಟು ಜನ ಆ ಚಂದಲ್ಲಿ ಹೋಗಿ ತಗೊಳ್ಳೋಷ್ಟು ಪೇಷನ್ಸು ಸಹ ಇರಲಿಲ್ಲ ನನಗೆ. ಸೊ ಹಾಗಾಗಿ ನೋಡಿ ಇಲ್ಲಿ ಊರು ತುಂಬ ಜನ, ಎಲ್ಲಿ ನೋಡಿದ್ರು ಯಾರ ಮನೆ ಹತ್ರ ನೋಡಿದ್ರು ಪೆಂಡಲ್ಲು, ಫುಲ್ಲು ಊರು ತುಂಬ ಗಾಡಿಗಳು, ಎಲ್ಲ ಕಡೆನೂ ಗಾಡಿಗಳು. ಸೊ ಹಾಗೆ ಇವಾಗ ಅಲ್ಲಿಂದ ಮತ್ತೆ ನಾವು ಸೊಲ್ಲಾಪುರದಮ್ಮ ಟೆಂಪಲ್ ಹತ್ರ ಕೂಡ ಬಂದ್ವಿ. ಇಲ್ಲೂ ಸಹ ಯಾರೂ ಇಲ್ಲ, ನಾವೇ ನಮಸ್ಕಾರ ಮಾಡ್ಕೊಂಡು ಕುಂಕುಮ ತಗೊಂಡು. ನನ್ನ ಮಗ ನಾನೇನು ಮಾಡ್ತೀನೋ ಅದನ್ನೇ ಮಾಡ್ತಾನೇ ಇದ್ದ ಪಾಪ. ಅವನಿಗೆ ಹುಷಾರಿಲ್ಲದೆ ಶಕ್ತಿನೇ ಇರಲಿಲ್ಲ, ಎತ್ಕೊಂಡು ಎತ್ಕೊಂಡು ಓಡಾಡ್ತಿದ್ದೆ. ನನಗಂತೂ ಸಾಕಾಗಿತ್ತು. ಆದ್ರೂ ಪಾಪ ಮಗು ಅಲ್ವಾ, ಏನು ಮಾಡೋಕ್ಕಾಗಲ್ಲ. ನಮ್ಗೆ ಎಷ್ಟೇ ಸುಸ್ತಾಗಿದ್ರು ಮಕ್ಕಳನ್ನ ಮಾತ್ರ ನಾವು ಎತ್ಕೊಂಡು ಓಡಾಡಿದ್ರೆ ನಮ್ಗೇನು ಅನ್ಸಲ್ಲ. ಅಲ್ಲಿಂದ ಕರ್ಕೊಂಬಂದು ಆಟೋದಲ್ಲಿ ಆಟ ಆಡಿಸ್ತಾ ಇದ್ದೆ ಪಾಪುಗೆ, ಅಳ್ತಾನೆ ಅಂತ ಹೇಳ್ಬಿಟ್ಟು. ಅವ್ನು ಮಾರ್ನಿಂಗಿಂದ ಏನೂ ತಿಂದಿಲ್ಲ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೆ ಕಬಾಬ್ನ. ಅವ್ನು ಆಟ ಆಡೋಷ್ಟ್ರಲ್ಲಿ ಅವ್ರ ಪಾಪ ಬಂದ್ರು, ಫುಲ್ ಖುಷಿ ಆಗ್ಬಿಟ್ಟು ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟು ಅವ್ರ ಪಪ್ಪ ಹತ್ರ.
ತಿಂದಾಕ್ಬಿಡು ಗುರು, ಬೇಡ ಅವ್ನು ನಮಗೆ. ನುಂಗಾಕು ನುಂಗಾಕು ನುಂಗಾಕ್ಬಿಡು.
ಅಪ್ಪ ಹೆಂಗ್ ನುಂಗೋದು ನಿನ್ನ ಹೆಂಗೆ?
ಹೇಳಿ.
ಹೇಳ್ಬೇಕು ನೀನು ಡ್ಯಾನ್ಸ್ ಮಾಡ್ಬಾರ್ದು. ನೀನೇ ಡ್ಯಾನ್ಸ್ ಮಾಡ್ತೀಯಾ?
ಇಲ್ಲಿ ಆಲ್ರೆಡಿ ಅಡುಗೆ ಎಲ್ಲ ರೆಡಿಯಾಗಿ ನಮ್ಮ ಆಂಟಿ, ನಮ್ಮ ಅಜ್ಜಿ ಮತ್ತೆ ಗೆಸ್ಟ್ಸ್ ಎಲ್ಲ ಯಾರ್ಯಾರು ಬಂದಿದ್ರು ಎಲ್ರಿಗೂ ಊಟ ಬಡಿಸಿ ಎಲ್ಲರೂ ಊಟ ಮಾಡ್ತಾ ಇದ್ರು ಆಲ್ರೆಡಿ. ಒಂದ್ ಕಡೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಮುದ್ದೆ ಕಟ್ತಾ ಇದ್ರು. ಇಲ್ಲಿ ನೋಡಿ ಪಾಪ ನನ್ನ ತಮ್ಮ ನಮ್ಮ ಅಜ್ಜಿಗೆ ಏನ್ ತಮಾಷೆ ಮಾಡ್ತಿದ್ದಾನೆ.
ಕಾಯನಿಕ್ಕಿದ್ಯಾ? ಏಯ್
ಈ ಓಲೆ ಕೆಳಗಡೆ ಕಾಯಿನ್ ಇಟ್ಕೊಂಡಿದ್ದಾರೆ ಅಂತ ಅವ್ರನ್ನ ಆಟ ಆಡಿಸ್ತಿದ್ದ.
ಸಾರೆ ಬಿಲ್ಲೆ ಕಣೋ.
ಸೊ ಎಲ್ಲ ಮುಗೀತು, ಓಡ್ಬೇಕು ಇವಾಗ, ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು. ಇನ್ನೂ 2 ದಿನ ಇರ್ಬೋದಿತ್ತು, ಬಟ್ ಪಾಪಕ್ಕೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾನು ಬೇಗ ಹೊರಡ್ತಾ ಇದ್ದೀನಿ. ಸೊ ಹೊರಟ್ವಿ ಮನೆಯಿಂದ. ಇವಾಗ ಬೇಜಾರಾಗ್ತಿತ್ತು, ಬೇಗ ಹೋಗ್ಬೇಕಲ್ಲ, ಇನ್ನು ಎಲ್ಲರೂ ಅಲ್ಲೇ ಇದ್ರು, ನಾನು ಮಾತ್ರ ಹೋಗ್ತಿದ್ದೀನಿ ಅಂತ ಅನಿಸ್ತಾ ಇತ್ತು. ಮನೆ ಹೆಣ್ಮಕ್ಳಲ್ವಾ ಅಂತ ಹೇಳಿ ಎಲ್ಲ ಮನೆಯವರು ಕರೀತಾರೆ, ಎಲ್ಲ ಅಣ್ಣ ತಮ್ಮಂದಿರನ್ನೇ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದಿರೆಲ್ಲ ಕರೆದಿರ್ತಾರೆ. ಎಲ್ಲ ಕಡೆನೂ ಜಾಸ್ತಿ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಎಲ್ಲ ಮನೇಲಿ ಹೋಗಿ ಒಂದೊಂದು ಪೀಸ್ ಎರಡು ಪೀಸ್ ಸುಮ್ಮನೆ ತಿನ್ಕೊಂಡು ಬಂದೆ, ಅವ್ರಿಗೂ ಬೇಜಾರಾಗಬಾರ್ದು ಅಂತ.
ನಮ್ಮಮ್ಮ ನೋಡಿ ಇಲ್ಲಿ ಪಾಪು ಇನ್ನ ಮತ್ತೆ 2-3 ದಿನ ಆಗತ್ತೆ ನೋಡೋದು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಬರಲಿಲ್ಲ, ಇಲ್ಲೇ ಉಳ್ಕೊಂಡ್ರು. ಸೊ ಹಾಗಾಗಿ ಪಾಪುನ ಫುಲ್ ಮುದ್ದಾಡ್ತಾ ಇದ್ರು. ಇಲ್ಲಿ ನಮ್ಮ ಅಕ್ಕಂದ್ರೆಲ್ಲ ಬಾಯ್ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕಂದ್ರೆಲ್ಲ ಆ್ಯಕ್ಚುಲಿ ನಮ್ಮ ಅಕ್ಕ ನಮ್ಮ ಅಕ್ಕನ ಮಗಳೆಲ್ಲ ನಾವು ನಾಳೆ ಹೋಗ್ತೀವಿ ಇರು ಅಂತ ಹೇಳ್ತಾ ಇದ್ರು. ಬಟ್ ಸ್ಟಿಲ್ ಆದರೂ ಇಲ್ಲ, ಹೋಗ್ಲೇಬೇಕಾಗಿರೋ ಸಿಚುವೇಶನ್ ಇತ್ತು. ಸೊ ಹಂಗಾಗಿ ನಾನು ಹೊರಟೆ. ನಮ್ಮ ಹಸ್ಬೆಂಡ್ ಬರಬೇಕಾದ್ರೆ ಅವ್ರ ಅಕ್ಕನ ಹಸ್ಬೆಂಡನ್ನು ಸಹ ಕರ್ಕೊಂಡು ಬಂದಿದ್ರು. ಎಲ್ಲರೂ ಹೊರಟ್ವಿ ಈಗ. ನಮ್ಮ ಪಾಪು ನೋಡಿ, ಅವ್ರ ಪಪ್ಪ ಬಂದಿದ ತಕ್ಷಣ ನಾನು ಬೇಕಾಗೇ ಇಲ್ಲ ಅವನಿಗೆ. ನೋಡಿ, ಅವ್ರ ಅಪ್ಪನ ಹತ್ರನೇ ಕೂತಿದ್ದಾನೆ, ನನ್ನ ಹತ್ರ ಬರಲೇ ಇಲ್ಲ. ತುಂಬ ಹಠ ಮಾಡ್ತಾನೆ, ಒಂದೊಂದ್ಸರಿ ಅಪ್ಪನೇ ಬೇಕು ಅಂತ, ಒಂದೊಂದ್ಸರಿ ಅಮ್ಮನೇ ಬೇಕು ಅಂತಾನೆ. ಇವಾಗ ನಾವು ಆನ್ the way ಹೋಗ್ತಾ ಅಣ್ಣನೂ ಸಹ ಅವ್ರ ಮನೆಗೆ ಬಿಟ್ಬಿಟ್ಟು ಹೋಗಬೇಕು. ಒಂದು ಸ್ವಲ್ಪ ದೂರ ನಮ್ಮ ಹಸ್ಬೆಂಡ್ ಡ್ರೈವ್ ಮಾಡಿದ್ರು, ಆಮೇಲೆ ನಿಲ್ಲಿಸಿ ನನಗೂ ಯಾಕೋ ಡೈಜೆಷನ್ ಆಗಬೇಕಲ್ಲ, ಸೊ ಹಂಗಾಗಿ ಬಿಂದು ಜೀರಾ ತೊಗೊಂಡು ಅಣ್ಣ ಕೂಡ ಡ್ರೈವ್ ಮಾಡಿದ್ರು ಸ್ವಲ್ಪ ದೂರ. ನಮ್ಮೂರು ತುಂಬ ದೂರ ಅನ್ಸುತ್ತೆ ಇವ್ರಿಗೆಲ್ಲ, ಯಾಕಂದ್ರೆ ಇವ್ರದ್ದು ಇಲ್ಲೇ ಹತ್ರ ಚಿಕ್ಕಬಳ್ಳಾಪುರ ಹಸ್ಬೆಂಡ್ ಅವರು. ಸೊ ಹಂಗಾಗಿ ಇವ್ರಿಗೆ ಹತ್ರ ಅನ್ಸುತ್ತೆ. ನಮ್ಮದು ಮಧುಗಿರಿ ಬಿಟ್ಟು ಇನ್ನು ಮುಂದೆ ಹೋಗ್ಬೇಕು ಅಂದಾಗ. ಆನ್ the way ಬರ್ತಾ ಹಲಸಿನ ಹಣ್ಣೆಲ್ಲ ನೋಡ್ತಾ ಇದ್ವಿ. ಇವಾಗ ಸೀಸನಲ್ ಫ್ರೂಟ್ ಅಲ್ವಾ ಇದು, ಬಟ್ ಜಾಸ್ತಿ ತಿಂದ್ರೂ ಅಷ್ಟೇ ಎಫೆಕ್ಟ್ ಇರುತ್ತೆ, ಜಾಸ್ತಿ ತಿನ್ನಕ್ಕೆ ಹೋಗ್ಬಾರ್ದು. ಎಸ್, ಇವಾಗ ರೀಚ್ ಆದ್ವಿ ಇಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮನೆಗೆ. ಇಲ್ಲಿ ಬುಜ್ಜಿ ನೋಡಿ ಹೆಂಗ್ ಬರ್ತಿದ್ದಾನೆ, ನಾವು ಹೋಗಿದ ತಕ್ಷಣನೇ ಹೆಂಗ್ ಬರ್ತಿದ್ದಾನೆ. ಫಸ್ಟ್ ಟೈಮ್ ಅವ್ನ ಆ ಥರ ಓಡಾಡ್ತಿರೋದನ್ನ ನೋಡಿ ಪಾಪು ಫುಲ್ ಖುಷಿಯಾಗಿ ಓಡೋಗ್ಬಿಟ್ಟ, ಏನ್ ಹೆಂಗ್ ಬರ್ತಿದ್ದಾನೆ ಬುಜ್ಜಿ ಪಾಪು ಅಂತ. ನೋಡಿ ಅಲ್ಲಿ ಹೋಗ್ಬಿಟ್ಟು ನನ್ಗೆ ಅದು ಬೇಕು, ನಂಗೆ ಇದು ಬೇಕು ಅಂಗಡಿಲಿ ಅಂತ ಕೇಳ್ತಾನೆ ಇರ್ತಾನೆ. ಆದ್ರೆ ಏನೂ ತಿನ್ನಲ್ಲ ಪಾಪು, ಸುಮ್ಮನೆ ಎಲ್ಲ ಇಸ್ಕೊಳ್ತಾನೆ, ಏನೂ ತಿನ್ನಲ್ಲ. ನೋಡಿ ಆ ಕೈಲೊಂದು ಈ ಕೈಲೊಂದು ಏನಾರು ಇಟ್ಕೊಳ್ತಾನೆ, ಬಟ್ ಏನೂ ತಿನ್ನಲ್ಲ. ಇವಾಗ ಅಲ್ಲಿ ಅಣ್ಣನ ಬಿಟ್ಬಿಟ್ಟು ನಾವು ಸಹ ಹೊರಡ್ತಾ ಇದೀವಿ ಮನೆಗೆ, ಲೇಟ್ ಆಗ್ಬಿಡುತ್ತೆ ಅಂತೇಳಿ. ಪಾಪ ಬುಜ್ಜಿ ಪಾಪು ಫುಲ್ಲು ಸ್ಯಾಡ್ ಆಗ್ತಿದ್ದಾನೆ, ನನ್ನ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದ. ಆಚೆ ಬಂದಿದ ತಕ್ಷಣ ಕಾರ್ ಹತ್ತಿದ್ ನೋಡಿ ಇವಾಗ ಅವ್ನಿಗೆ ಬೇಜಾರಾಗ್ತಿದೆ ನೋಡಿ, ಎಷ್ಟು ಸ್ಯಾಡ್ ಆಗಿದ್ದಾನೆ, ಅವ್ನು ಬಾಯ್ನೇ ಮಾಡ್ತಾ ಇಲ್ಲ, ಪಾಪ ಅನ್ನಿಸ್ತಾಯಿತ್ತು. ನಾವು ಅಲ್ಲಿಂದ ಹೊರಟು ಬಂದ್ವಿ. ಮನೆಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ 7:30 ಆಗೋಗ್ಬಿಟ್ಟಿತ್ತು. ನಾನು ಈ ಪೂಜೆ ಮಾಡ್ತಿರೋ ವಿಡಿಯೋ ಏನಕ್ಕಪ್ಪ ಅಪ್ಲೋಡ್ ಮಾಡಿದ್ದೀನಿ ಮನೇಲಿ ಅಂತಂದರೆ, ಸೊ ನೆಕ್ಸ್ಟ್ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಪೂಜೆ ಮಾಡಿರೋ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. Mysuru silk semi crepe sarees ಏನಿದೆ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಇರುತ್ತಲ್ಲ, ಸೊ ಹಾಗೆ ಟ್ರೆಂಡಿಂಗಲ್ಲಿ ಯಾವ ಸ್ಯಾರೀಸ್ ಓಡ್ತಾ ಇರುತ್ತೆ, ಸೊ ಅದಕ್ಕೂ ಸಹ ನೀವು ನನಗೆ DM ಮಾಡ್ಬೋದು. ನಾನು ನಿಮಗೆ ಸ್ಯಾರೀಸ್ನ ತೋರಿಸ್ತೀನಿ. ಹಾಗೆ ಯಾವ್ಯಾವ ಸ್ಯಾರಿಗಳೆಲ್ಲ ನಾನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ ಸೇಲ್ ಮಾಡೋದಕ್ಕೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಒಂದು 2-3 ಡೇಸ್ ಆಗುತ್ತೆ ಆ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ನೋಡಿ. ಹಾಗೆ ಯಾರಿಗಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು DM ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನಿಮ್ಗೆ ಎಲ್ಲಿದ್ದರೂ ಅಲ್ಲಿಗೆ ಸಹ ಆರ್ಡರ್ ನಿಮಗೆ ಡೆಲಿವರ್ ಮಾಡ್ತೀವಿ. ಇಲ್ಲಿ ಒಂದು ಸೀರೆನ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಈ ಥರ ಸ್ಯಾರೀಸು ಸಹ ಇದೆ, ತುಂಬ ಕಲರ್ಸ್ ಅವೈಲಬಲ್ ಇದೆ. ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸಲ್ಲೇ ತುಂಬ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ಯಾಟರ್ನ್ಸ್ ಇದೆ ನೋಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡಿ. ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಈ ಒಂದು ಆಲ್ಮೋಸ್ಟ್ 2-3 ಡೇಸ್ನ ವ್ಲಾಗ್ ಆಗಿತ್ತು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.